ಯುಗಾದಿ. ಅಲ್ಲನ ಕೂಗು ಅವ್ವನ ಕಿವಿಯ ತಮಟೆಗೆ ತಟ್ಟುವ ಮೊದಲೇ ಅವ್ವ ಎದ್ದು ಮನೆಯೊಳಗಿನ ಪಾತ್ರೆ ಪಗಡೆಗಳನ್ನು ಹೊರಹಾಕಿ ನಮ್ಮನ್ನು ಏಳಿಸಿ ಎದ್ದೇಳಿಸಿ ಕೆರೆ ಬಯಲಿಗೆ ಓಡಿಸಿ ಮನೆಯನ್ನು ಹಂಚಿಕಡ್ಡಿಯ ಬರಲಲ್ಲಿ ಗೂಡಿಸಿ ತೊಪ್ಪೆಯಿಂದ ತಾರಿಸಿ ಹೊರಬಂದು ಮನೆಯ ಬಾಗಿಲಿಗೆ ಚಿಲ್ಕ ಹಾಕಿ ಅಲ್ಲಿ ಒಂದು ಕಡ್ಡಿ ಸಿಕ್ಸಿ ಹೊರಹಾಕಿದ ಪಾತ್ರೆಗಳನ್ನು ತೊಳೆದ ನಂತರ ಇಟ್ಟಳು. ಆಮೇಲೆ ಇದ್ದಿದ್ದೆ ಮನೆಯ ಸುತ್ತ ಮುತ್ತ ಇರುವ ಕಸವನ್ನು ಗೂಡಿಸಿ ಒಂದು ಕಡೆ ಗುಡ್ಡೆ ಹಾಕಿ ಮನೆಯ ಹಿತ್ತಲನ್ನು ಸ್ವಚ್ಛಗೊಳಿಸಿ ಆ ಹಿತ್ತಲಿನ ಮೂಲೆಯಲ್ಲಿ ಎಲ್ಲ ಕಸ ಕಡ್ಡಿಗಳನ್ನು ಒಂದು ಕಡೆ ಹಾಕಿ ಬೆಂಕಿ ಹಚ್ಚುತ್ತಿದ್ದಳು. ನಂತರ ಹೋಗಿ ನೀರ್ಗೀರು ಹುಯ್ಕೊಂಡು ಕೆರೆ ಕಡೆಯಿಂದ ಬಂದ ನಮ್ಮನ್ನು ಬಚ್ಚಲ ಮನೆಗೆ ಕರ್ಕೊಂಡು ಹೋಗಿ ನಮಗೂ ಸ್ನಾನ ಗೀನ ಮಾಡಿಸಿ ಹೊಸೆ ಬಟ್ಟೆ ಹಾಕಿಸಿ ಗೋಡೆ ಮೇಲೆ ಸಿಕ್ಸಿರೋ ದೇವರು ಫೋಟೋಗಳಿಗೆ ಹೂ ಮುಡ್ಸಿ ಕುಂಕುಮ ಅರಿಶಿಣ ಬಳಿದು ಕಾಯಿ ಒಡೆದು ಕರ್ಪೂರ ಹಸಿ ಬಾಳೆಹಣ್ಣು ತುದಿಯ ಮುರಿದು ಗಂದ್ರ ಕಡ್ಡಿಯಿಂದ ಪೂಜೆ ಮಾಡಿ ಆ ಗಂದ್ರ ಕಡ್ಡಿಯನ್ನು ಬಾಳೆ ಹಣ್ಣಿಗೆ ಸಿಕ್ಸಿ ನಮ್ಮೆಲ್ಲರನ್ನು ದೇವರಿಗೆ ಕೈ ಮುಗಿಸಿ ಬೇವು ಬೆಲ್ಲ ಬಾಯಿಗಿಟ್ಟು ಅವಳು ಸ್ವಲ್ಪ ಹಾಕೊಂಡು ಊರ್ಲಿರೋ ದೇವ್ರುಗಳಿಗೆಲ್ಲ ಹೋಗಿ ಕೈ ಮುಗಿದು ಅಲ್ಲಿ ಕೊಡುವ ಪ್ರಸಾದವನ್ನು ತಿಂದು ಆಮೇಲೆ ಮನೆಗೆ ಬನ್ನಿ ಎಂದು ಹೇಳಿ ಕಳಿಸಿದಳು. ಮಠ ಮಠ ಮಧ್ಯಾಹ್ನ ಮನೆಗೆ ಬಂದು ನೋಡಿದಾಗ ಒಬ್ಬಟ್ಟು ಪಲ್ಯ ಅಪರೂಪಕ್ಕೆ ಸಿಕ್ಕ ಬಾತು ಇವುಗಳನ್ನು ಕಂಡು ಮನ ಪುಳುಕಿತು. ಅವ್ವನ ಕೈ ರುಚಿ ಚಂದವೋ ಚಂದ. ನಮ್ಮಪ್ಪ ದೊಡ್ಡ ಅರಳಿ ಮರ ಹತ್ತಿರ ಇಸ್ಪೇಟಾಡಿ ಮಾರಿಗುಡಿ ಹತ್ರ ಬಚ್ಚಿ ಆಡಿ ಗೆದ್ದು ನಮ್ಮ ಅವ್ವನ ಕೈಗೆ ಏಳ್ನೂರು ರೂಪಾಯಿ ತಂದು ಕೊಟ್ಟ. ಅದುವೇ ಹಬ್ಬದ ದಿನ. ನಮಗೆ ನಮ್ಮ ಅವ್ವನಿಗೆ ಖುಷಿಯೋ ಖುಷಿ, ಆ ಖುಷಿ ಮುಗಿಲು ಮುಟ್ಟಿತು. ಮಾರನೆಯ ದಿನ ನಮ್ಮಪ್ಪ ಅದೇ ಇಸ್ಪೇಟು ಬಚ್ಚಿ ಆಡೋಕೆ ಹೋಗಿ ದುಡ್ಡನ್ನೆಲ್ಲ ಸೋತು ನಮ್ಮವ್ವ ತಗೊಂಡು ನಮ್ಮವ್ವ ಕುಡಿಕೆ ಮಡಿಕೆಯಲ್ಲಿ ಕೂಡಿಟ್ಟ ದುಡ್ಡೆಲ್ಲನೂ ತಗೊಂಡು ಹೋಗಿ ಮತ್ತೆ ಸೋತು ನಮ್ಮಪ್ಪ ನಮ್ಮ ದೊಡ್ಡಪ್ಪನ ಹತ್ರ ಮೂರುವರೆ ರೂಪಾಯಿ ಮೂರುವರೆ ರೂಪಾಯಿನ ಈಸ್ಕೊಂಡು ಎರಡು ಪೊಟ್ಲೆ ಕುಡ್ಕೊಂಡು ಬಂದು ಮಲಗಿದ ರಾಜನ ಹಾಗೆ ರಾಜನ ಹಾಗೆ. ನಮ್ಮವ್ವ ನಮ್ಮಜ್ಜಿಯವರು ನಾಗಲ್ಗೆರೆ ಹೋಗಿದ್ಲು, ಅವ್ರವನ್ಗೆ ಒಬ್ಬಿಟ್ಟು ಕೊಡೋಕೆ ಹೋಗಿದ್ಲು. ನಮ್ಮಪ್ಪ ಬೀರ್ಬಿಟ್ಟು ಮಲಗಿದ ನೋಡಿ. ಮನೆ ಒಳಗಡೆ ಹೋಗಿ ನೋಡ್ತಾಳೆ, ಬಿಡಿಗಾಸು ಇಲ್ಲ. ನಮ್ಮಪ್ಪನ್ಗೆ ಆಗ ಶಾಪ ಹಾಕಿದ್ಲು ಹಾಕಿದ್ಲು ನಮ್ಮವ್ವ, ನಾವೆಲ್ಲ ನಮ್ಮ ಅಜ್ಜಿ ಮನೆಗೆ ಓಟ. ಅದಕ್ಕೆ ಹೇಳೋದು, ಜೂಜು ಗೆದ್ದಾಗ ಒಂದು ದಿನ ಖುಷಿ ಅಷ್ಟೇ, ಸೋತಾಗ ಬಾಳೆಲ್ಲ ನರಕ. ನಮಗೆ ಯಾವ ಜೂಜು ಬೇಡ, ಗೀಜು ಬೇಡ, ಒಬ್ಬಟ್ಟು ತಿಂದು ಯುಗಾದಿ ಹಬ್ಬ ಮಾಡೋಣ ಬನ್ನಿ, ಯುಗಾದಿ ಹಬ್ಬ ಮಾಡೋಣ ಬನ್ನಿ. ನಮಸ್ಕಾರ.